RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಯಾವುದೇ ಟೇಪನ್ನು ಬಳಸದೇ ಇರೋ ರೀತಿ ಚೂಡಿದಾರ್ ಪ್ಯಾಂಟ್ ಕಟಿಂಗನ್ನು ಹೇಗೆ ಕಟಿಂಗ್ ಮಾಡೋದು ಫುಲ್ ವಿಡಿಯೋ ಇರುತ್ತೆ. ಇದರಲ್ಲಿ ಒಂದು 5 ನಿಮಿಷದಲ್ಲಿ ಯಾವ ರೀತಿ ಟೇಪನ್ನು ಬಳಸದೆ ಈಸಿಯಾಗಿ ಕಟಿಂಗ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನೀವೇ ಫಸ್ಟ್ ವ್ಯೂವರ್ಸ್ ಆಗ್ಬೋದು. ಈಗ ಆಗಿದ್ರೆ ವಿಡಿಯೋ ಶುರು ಮಾಡೋಣ, ತಡ ಮಾಡೋದು ಬೇಡ. ಈಗ ನೋಡಿ, ಇದು ಅಳತೆ ಪ್ಯಾಂಟ್ ಇದೆ. ಈ ಅಳತೆ ಪ್ಯಾಂಟನ್ನು ಯಾವ ರೀತಿ ಇದು ಮಾಡ್ಕೊಳ್ಳೋದು ನೋಡೋಣ. ಈಗ ನೋಡಿ, ಇದನ್ನು ಈ ರೀತಿ ಈಗ 4 ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ ಪೀಸನ್ನು. 2 ಮೀಟ್ರ್ ಇದೆ ಇದು ಪ್ಯಾಂಟ್ ಪೀಸು. ಈಗ ನಾವು ಇದನ್ನು 4 ಪೀಸನ್ನು ಫೋಲ್ಡ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ನಾವು ಒಂದು 2 ಇಂಚಷ್ಟು ನಾವು ಇದಕ್ಕೆ ಮಾರ್ಜಿನ ಬಿಟ್ಕೊಳ್ಳೋಣ ಫೋಲ್ಡಿಂಗ್ ಮಾಡೋದಕ್ಕೆ. ನೋಡಿ, ಇಷ್ಟು ಯಾವುದೇ ಟೇಪೇ ಬೇಕಾಗಿಲ್ಲ, ಆ ರೀತಿ ಕಟಿಂಗನ್ನು ಮಾಡ್ಕೋಬೋದು ನಾವು. ಈಗ ನೋಡಿ, ಇಲ್ಲಿ ಎಷ್ಟಕ್ಕೆ ಬಂದಿದೆ ಅಷ್ಟಕ್ಕೆ ನೋಡ್ಕೊಂಡು ನಾವು ಮಾರ್ಕನ್ನು ಮಾಡ್ಕೋಬೇಕು. ಜೊತೆಗೆ 1 ಇಂಚು, 1 ಇಂಚು 1.5 ಇಂಚು ಎಷ್ಟು ಬೇಕು ನೀವು ಇದನ್ನು ಬಿಟ್ಕೋಬೇಕಾಗತ್ತೆ. ಈಗ ಇಲ್ಲಿ ಬಂದರೆ ಇಲ್ಲಿ ಮಾರ್ಕ್ ಇದೆ ನೋಡಿ, ಈ ಮಾರ್ಕಿಂದ ಮೇಲ್ಗಡೆಗೆ ಸ್ಟಿಚಿಂಗಿಗೆ ಹಾಫ್ ಇಂಚ್ ಬೇಕಲ್ಲ, ಅಲ್ಲಿಗೆ ಮಾರ್ಕನ್ನು ಮಾಡ್ಕೋಬೇಕು. ಅದಾದ ನಂತರ ಇದನ್ನು ನೀಟಾಗಿ ಮಾರ್ಕ್ ಎಲ್ಲಿಗೆ ಬರುತ್ತೆ ಅಲ್ಲಿ ಇಟ್ಕೊಂಡು ಹಾಫ್ ಇಂಚು ಮೇಲ್ಗಡೆ ಇಟ್ಕೋಬೇಕು. ಇಲ್ಲಿ ಇಟ್ಕೊಂಡ ನಂತರ ಇಲ್ಲಿಂದ ಕೆಳಗಡೆಗೆ ನೋಡಿ, ಇಲ್ಲಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಇದಿಷ್ಟ ಆದಮೇಲೆ ಇದು ತೆಗೆದುಬಿಡೋಣ. ತೆಗೆದುಬಿಟ್ಟು ಸ್ಕೇಲಿಂದ ನೋಡಿ, ಇದು ಕ್ರಾಸ್ ಬಂದಿದೆ. ಸ್ಕೇಲ್ ಸಹಾಯದಿಂದ ನೀಟಾಗಿ ಇಲ್ಲಿ ಮಾರ್ಕ್ ಮಾಡಿದ್ವಲ್ಲ ಮೇಲೆ, ಅಲ್ಲಿಂದ ಮಾರ್ಕನ್ನು ಹಾಕೋಬೇಕು. ಹಾಕೊಂಡು ಹಾಫ್ ಇಂಚು ನಮಗೆ ಮಾರ್ಜಿನ್ ಆಯ್ತಲ್ವಾ. ಈಗ ಇಲ್ಲಿಂದ ನೋಡಿ ಈ ರೀತಿ ಕ್ರಾಸಾಗಿ ಇಟ್ಕೋಬೇಕು. ಕ್ರಾಸಾಗಿ ಇಟ್ಕೊಂಡು ಈ ರೀತಿ ಕ್ರಾಸಾಗಿ ಮಾರ್ಕನ್ನು ಮಾಡಿಕೊಂಡು ಈಗ ಕಟಿಂಗನ್ನು ಮಾಡ್ಕೊಳ್ಳೋದು. ನಮಗೆ ಮೇಲ್ ಪಾರ್ಟ್ ಏನಿದೆಯಲ್ಲ ಅದನ್ನು ನಾವು ಈ ಜಾಗದಲ್ಲಿ ತಗೋಬೇಕಾಗತ್ತೆ. ನಮಗೆ ಸೊಂಟದ ಪಟ್ಟಿ ಬರುತ್ತೆ ನೋಡಿ, ಅದನ್ನು ಈಗ ಈ ಕಟಿಂಗ್ ಮಾಡ್ಕೊಳ್ಳೋಣ. ಈಗ ಈ ರೀತಿ ಇದೆ. ಈಗ ಮೇಲ್ಪಟ್ಟಿನ ನಾವು ಇದರಲ್ಲಿ ತೋರಿಸ್ತೀನಿ. 2 ಪೀಸ್ ಆಗಿದೆ. ಈಗ ಇದನ್ನು ಸ್ಟಿಚಿಂಗ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ವಿಡಿಯೋದಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಎಷ್ಟು ಈಸಿಯಾಗಿ ಸ್ಟಿಚಿಂಗನ್ನು ನಾವು ಮಾಡ್ಕೋಬೋದು ಅಂತೇಳಿ. ನೋಡಿ ನೋಡಿ ಈ ರೀತಿ ಇದೆ. ಈ ರೀತಿ ಇಷ್ಟು ದೊಡ್ಡದು ಅನ್ಕೋಬೇಡಿ, ಇದೆಲ್ಲ ಫ್ರಿಲ್ಸ್ ಬರುತ್ತೆ. ಈ ರೀತಿ ಫ್ರಿಲ್ಸ್ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಫ್ರಿಲ್ಸ್ ಬರುತ್ತೆ. ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇನ್ನು ಮೇಲೆ ನಮಗೆ ಪೀಸ್ ಬೇಕಲ್ವ, ಆ ಪೀಸನ್ನು ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಈಗ ನೋಡಿ, ಇದಿಷ್ಟು ಪೀಸ್ ಇದೆ. ಇದು ಎಷ್ಟಿದೆ ಅಂತ ಗೊತ್ತಿಲ್ಲ ನಮಗೆ. ಈಗ ಇಲ್ಲಿ ನೋಡಿ, ಇಲ್ಲಿ ಎಷ್ಟಿದೆ ಅಂತ ಈ ರೀತಿ ಇಲ್ಲಿ ಕಾಣಿಸ್ತಿದೆಯಾ ಹೊಲಿಗೆ? ಇಲ್ಲಿಂದ ನೋಡಿ ಇಲ್ಲಿ ಎಷ್ಟಿದೆ, ಅರ್ಧ ಇದೆ, ತೋರಿಸ್ತೀನಿ. ಇದು ಫೋಲ್ಡ್ ಮಾಡಿದ್ರೆ ನೋಡಿ ಇಷ್ಟು. ನಮಗೆ ಸ್ಟಿಚಿಂಗ್ ಮಾಡಿದ್ರೆ ನಾವು ಇಲ್ಲೇನು ಪೀಸ್ ತಗೋಬೇಕಾಗಿಲ್ಲ. ಇದು ಎರಡನ್ನು ಇದೆ, ಇಲ್ಲಿ ಒಂದು ಸ್ಟಿಚಿಂಗ್ ಹಾಕಿ ನಮಗೆ ಫೋಲ್ಡಿಂಗಿಗೂ ಸಾಕಾಗತ್ತೆ, ಇದಕ್ಕೂ ಸಾಕಾಗತ್ತೆ. ನೋಡಿ ಈ ರೀತಿ ಬರುತ್ತೆ. ನಮ್ಗೆ ಎಷ್ಟು ಬೇಕೋ ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೋಡಿದ್ರಲ್ಲ, ಇವೆರಡು ಜಾಯಿಂಟ್ ಆದಮೇಲೆ ಇದು ತೋರಿಸ್ತೀನಿ ನೋಡಿ. ಅರ್ಥ ಆಗ್ತಿದೆಯಾ? ಇದು ಪೀಸ್ ಇರೋದ್ರಿಂದ ಅದು 4 ಪೀಸ್ ಜಾಯಿಂಟ್ ಮಾಡಬೇಕಾಗತ್ತೆ. ಇದೊಂದೇ ಪೀಸ್ ಜಾಯಿಂಟಲ್ಲಿ ನಮಗೆ ಸಾಕಾಗತ್ತೆ. ನೋಡಿ ಇಲ್ಲಿ ನಮಗೆ ಫೋಲ್ಡಿಂಗಿಗೂ ಆಯಿತು, ಮತ್ತು ಇಲ್ಲಿ ಸ್ಟಿಚಿಂಗಿಗೂ ಆಯಿತು. ನಮಗೆ ಇಷ್ಟು ಬಟ್ಟೆ ನಮ್ಗೆ ಸಾಕಾಗತ್ತೆ. ನಾನು ಇದನ್ನು ಸ್ಟಿಚಿಂಗ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಈ ಪೀಸಲ್ಲೇ ನಾವು ಸೊಂಟದ ಪಟ್ಟಿಯನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲ ಬೇಡ ಅಂತಂದ್ರೆ ಏನು ಮಾಡಬೇಕು, ಇಲ್ಲಿ ನೋಡಿ ಮಡಚಿ ಅಲ್ವಾ, 4 ಪೀಸ್ಗೂ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಇಲ್ಲಿ ನೋಡಿ ಇದನ್ನು ಕಟ್ ಮಾಡ್ಕೊಳ್ಳೋದು. ಇಲ್ಲಿ ಕಟ್ ಮಾಡ್ಕೊಂಡು ನಾವು ಜಾಯಿಂಟ್ ಮಾಡ್ಕೋಬೇಕು. ಇದನ್ನು ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ಇಲ್ಲಿನ ಇದು ಸರಿನಾ ಇದು ಸರಿನಾ ಅಂತ ಹೇಳ್ಕೊಡ್ತೀನಿ. ಮುಂದಿನ ಸ್ಟಿಚಿಂಗ್ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. Thank you. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬಾ ಈಸಿ ಇದೆ ಪ್ಯಾಂಟ್ ಕಟಿಂಗು, ಆರಾಮಾಗಿ ಮಾಡ್ಕೋಬೋದು, ಮನೆಯಲ್ಲೇ ಕಲ್ತ್ಕೋಬೋದು ನೀವು. ಇಷ್ಟು ಪ್ರಾಕ್ಟೀಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್. Thank you.